ರತಿಯಂತ ಸುಂದರವಾದ ಹುಡುಗಿ. ಆಹಾ ರತ್ನ, ಆ ನಿನ್ನ ಮುದ್ದು ಮುಖ ಬೆಳದಿಂಗಳ ಚಂದ್ರನ ಕೂಡ ನಾಚಿ ಹೋಗುವಂತಿದೆ. ಆ ನಿನ್ನ ಕಣ್ಣುಗಳು ಮಿನುಗುವ ನಕ್ಷತ್ರವನ್ನೇ ಮೀರಿಸುತ್ತಿದೆ. ಆ ನಿನ್ನ ತುಟಿ ಈ ಕೆಂಪು ಗುಲಾಬಿಯಂತೆ ಕಂಗೊಳಿಸುತ್ತಿದೆ. ಆದ್ರೂ ನಿಜಕ್ಕೂ ನೀನು ರತಿಯಂತ ಸುಂದರವಾದ ರತ್ನ.
ಓ ಮನ್ಮಥ, ಎಲ್ಲ
ವರೆ ವಾ ರತ್ನ, ನಿನಗಾಗೆ ಕಾದಿರುವೆ.
ಆ ಆ ಓ ಹೂ ಯಾರಿಗೆ?
ನಿಮ್ಮ ಅಜ್ಜಿಗೆ.
ನಮ್ಮ ಅಜ್ಜಿ ಕೊಡ್ಬೇಕು ಅಂದ್ರೆ ನೀನ್ ಮ್ಯಾಕೆ ಹೋಗ್ಬೇಕು.
ಅಲ್ಲ ರತ್ನ, ನಿನ್ನಂತ ಸುಂದರವಾದ ಹುಡುಗಿಗಲ್ದೆ ಇನ್ಯಾರು ಕೊಂಡಿ ರತ್ನ ನಾನು?
ಆ ಆ ಹೌದಾ ಮನ್ಮಥ?
ಹೌದು ರತ್ನ.
ಆಮೇಲೆ
I love you Ratna, I love you.
Low ಎಲ್ಲ ಬಾಡೋಗದೆ ಇದು.
ನಾನೇನ್ ಮಾಡಿ ರತ್ನ?
ಇದನ್ನ ತಗೊಂಬಂದ್ಬಿಟ್ಟು I love you ಅಂದ್ರೆ ಬಿದೋಯ್ತೀನ ನಾನು? ಆ ಇದೇ ಹಿಂಗ್ ಬಾಡೋಗದೆ ಅಂದ್ರೆ ಇನ್ ನೀನ್ ಹೆಂಗಿರ್ಬೋದು ಹೇಳು ಮತ್ತೆ. ಆಯ್ತು ಕೊಡು, ಎಲ್ಲಿಟ್ಕೊಳ್ಳೋಣ ಇದ? ಇದೊಂದೇ ಜಾಗ ಖಾಲಿ. ಓ ಅದಕ್ಕೂ ಏನೇನೋ
ಮುರ್ದಾಕ್ಬಿಡಲ್ಲ ರತ್ನ.
ಇಲ್ಲಿರ್ಬಾರ್ದಾಗಿತ್ತು ಕಲ ನೀನು. ಇಲ್ಲಿರೋ ಜಾಯ್ಮಂದವನೇ ಅಲ್ಲ ನೀನು. ಏನ್ಲ ಇದು, ಏನೇನೋ ಮಾಡ್ಕೊ ಬಂದಿದ್ಯಾ? ಓಲಿ ಬಿಡತ್ತಾಗ ಏನ್ ಮಾಡಕ್ಕಾಯ್ತದೆ.
ಬಿತ್ತಾನೆ ಇಲ್ಲದೇನೆ ತೆನೆಯೊಂದು ಕಂಡಿತಲ್ಲ, ಮೋಡಾವು ಇಲ್ಲದೇನೆ ಮಳೆಯಾಕೋ ಬಂದಿತಲ್ಲ, ಬತ್ತಾದ ಒಳಗೆ ಯಾಕೋ ಮುತ್ತಿನ ಅರಳೈತಲ್ಲ.
ಹುಡುಗಿ ಹುಡುಗಿ ಮಲೆನಾಡ ಹುಡುಗಿ, ನಿಮ್ಮ ಎಲ್ಲ ರಂಗಾಯ್ತು ಯಾಕೆ ಬೆಡಗಿ? ಹುಡುಗಿ ಹುಡುಗಿ ಮಲೆನಾಡ ಹುಡುಗಿ, ನಿಮ್ಮ ಎಲ್ಲ ರಂಗಾಯ್ತು ಯಾಕೆ ಬೆಡಗಿ? ನೀನು ಸೀರೆ ನಡುವಲ್ಲಿ ನಿಂತಿಲ್ಲ, ನಾ ಕೊಟ್ಟ ಮಲ್ಲಿಗೆ ಮುಡಿಯಲ್ಲಿ ಕುಂತಿಲ್ಲ, ಯಾಕೆ ಹಿಂಗಾಯ್ತು ಹೇಳೆ ಹುಡುಗಿ? ಹೇ ಹೇ ಹಾ ಹಾ ಅರೆ ಹೇ.
ಹುಡುಗ ಹುಡುಗ ಮೈಸೂರ ಹುಡುಗ, ನನ್ ಮೈಯೆಲ್ಲ ರಂಗಾಯ್ತು ಯಾಕೆ ಹುಡುಗ? ಹುಡುಗ ಹುಡುಗ ಮೈಸೂರ ಹುಡುಗ, ನನ್ ಮೈಯೆಲ್ಲ ರಂಗಾಯ್ತು ಯಾಕೆ ಹುಡುಗ? ನಾನು ಸೀರೆ ನಡುವಲ್ಲಿ ನಿಂತಿಲ್ಲ, ನೀ ಕೊಟ್ಟ ಮಲ್ಲಿಗೆ ಮುಡಿಯಲ್ಲಿ ಕುಂತಿಲ್ಲ, ಯಾಕೆ ಹಿಂಗಾಯ್ತು ಅಂತ ಗೊತ್ತೇ ಇಲ್ಲ.
ಇಲ್ಲ. ಏಹೇ ಓಹೋ ಆಹಾ.
ಹುಡುಗಿ ಹುಡುಗಿ ಮಲೆನಾಡ ಹುಡುಗಿ, ನಿಮ್ಮ ಎಲ್ಲ ರಂಗಾಯ್ತು ಯಾಕೆ ಬೆಳಗಿ.
ಹುಡುಗ ಹುಡುಗ ಮೈಸೂರ ಹುಡುಗ, ನನ್ ಮೈಯೆಲ್ಲ ರಂಗಾಯ್ತು ಯಾಕೆ ಹುಡುಗ.
ಕುಡಿ ಮೀಸೆ ಮ್ಯಾಲೈತೆ ನೂರಾರು ಆಸೆ, ಹೇ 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 ಹೇ, ಕಣ್ಣೋಡ್ದೆ ತಿಳಿಯಲ್ವ ಒಳ ಮನ್ಸಿನ ಬಾಸೆ. ಹೇ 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 ಹೇ.
ಪಾನ್ಕಾನ ಕುಡಿದ್ರೂನು ಬಾಯಾರ್ಕೆ ಯಾಕೆ? ಹೈ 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 ಹೈ, ಮಜ್ಜಿಗೆ ಮಗ್ಲಲ್ಲಿದ್ರು ನನ್ ನೋಡ್ತಿ ಯಾಕೆ? ಹೇ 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 ಹೇ
ಪಾನ್ಕಕ್ಕೆ ಬೆಲ್ಲ ಕಮ್ಮಿ, ಮಜ್ಜಿಗೆಗೆ ಉಪ್ಪು ಕಮ್ಮಿ, ಪಾನ್ಕಕ್ಕೆ ಬೆಲ್ಲ ಕಮ್ಮಿ, ಮಜ್ಜಿಗೆಗೆ ಉಪ್ಪು ಕಮ್ಮಿ, ಪ್ರೀತಿಲಿ ನೀ ನಿಂತಿದ್ರೆ ರುಚಿನೇ ಇಲ್ಲ ಕಣ್ಣಮ್ಮೆ. ಹೇ ಹೇ ಆಹಾ. ಹುಡುಗಿ ಹುಡುಗಿ ಮಲೆನಾಡ ಹುಡುಗಿ, ನಿಮ್ಮ ಎಲ್ಲ ರಂಗಾಯ್ತು ಯಾಕೆ ಬೆಡಗಿ ಹುಡುಗಿ.
ಹೇ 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 ಹೇ. ಮುಂಬಾರ ಹೆಚ್ಚಾಗಿ ಬಿಗಿದೈತೆ ರವಿಕೆ. ಹೈ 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 ಹೈ, ತಲೆದಿಂಬು ಬಿಸಿಯಾಗಿ ಹೇಳೈತೆ ಬಯಕೆ. ಹೈ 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 ಹೈ.
ಬಯಕೆಗೆ ಬೇಕಂತೆ ಹುಳಿ ಮಾವಿನಕಾಯಿ, ಹೇ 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 ಹೇ, ಮದ್ದೇನೆ ಮುಗ್ದಿಲ್ಲ ತೆಗಿಬೇಡ ಬಾಯಿ. ಹೇ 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 ಹೇ.
ಮದ್ವೆಗೆ ಮಂತ್ರ ಇಲ್ಲ, ಸ್ವಪ್ನಕ್ಕೆ ಸುಂಕ ಇಲ್ಲ. ಮದ್ವೆಗೆ ಮಂತ್ರ ಇಲ್ಲ, ಸ್ವಪ್ನಕ್ಕೆ ಸುಂಕ ಇಲ್ಲ, ಪ್ರೀತಿಲಿ ನೀನಿದ್ರೆ ರುಚಿನೇ ಇಲ್ಲ ಕಣಯ್ಯ. ಯಯ್ಯ ಯಯ್ಯ.
ಯಾ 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 ಯಾ. ಹುಡುಗ ಹುಡುಗ ಮೈಸೂರ ಹುಡುಗ, ನನ್ ಮೈಯೆಲ್ಲ ರಂಗಾಯ್ತು ಯಾಕೆ ಹುಡುಗ. ಹುಡುಗ ಹುಡುಗ ಮೈಸೂರ ಹುಡುಗ, ನನ್ ಮೈಯೆಲ್ಲ ರಂಗಾಯ್ತು ಯಾಕೆ ಹುಡುಗ.
ನೀನುಟ್ಟ ಸೀರೆ ನಡುವಲ್ಲಿ ನಿಂತಿಲ್ಲ, ನಾ ಕೊಟ್ಟ ಮಲ್ಲಿಗೆ ಮುಡಿಯಲ್ಲಿ ಕುಂತಿಲ್ಲ, ಯಾಕೆ ಹಿಂಗಾಯ್ತು ಹೇಳು ಹುಡುಗಿ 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 ಅರೆ ಹುಡುಗಿ ಹುಡುಗಿ.
ಏನೋ ಮುಂಡ ತೂತೆ ಒಳ ಕಜ್ಜಿನ ನೆಕ್ಕ ನೆಕ್ಕ ಏನು ಇನ್ನೇನೋ ಗೊತ್ತು.
ಆಪ ರತ್ನ
ಏ ಹೇಳನೆ ರತ್ನ ಅಂತ ರತ್ನ ಯಾವ ರತ್ನ?
ಆಪರತ್ನ
ಹೋ ನೀನು ಮಾನಾಳ ಬಾ
ಅಪರತ್ನ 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 ಬೇಕು, ಅಪರತ್ನ ಬೇಕು,
ಬಾರೇ ಬಾರ ಕೊಡ್ತೀನಿ ಬಾ ರತ್ನ. ನಾನು ನಿನ್ನ ಅಷ್ಟೊಂದು ದುಡ್ಡು ಖರ್ಚು ಮಾಡಿ ಡಾಕ್ಟರ್ ಸುದ್ದು ರತ್ನ ರತ್ನ ಅಂತ ನಾಯಿ ನೆಕ್ತಾಗ ನಿಕ್ಕುಕ
ಅಪರತ್ನ ಅಪರತ್ನ ಬೇಕು, ಅಪರತ್ನ ಬೇಕು.
ಊದಿರೋಳು ಬಾರ ಮನೆಗೆ ಬಾರಲೇ ಬೀಗುತ್ತೀನಿ ಕಟ್ಟಾಕ್ಬಿಟ್ಟು ಬಾ ಮಗನೇ.